ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ ಕೀಲು ನೋವು, ಕೀಲು ಸವಕಳಿ ಸವಕಳಿ ಆಗಿರ್ತೈತೆ, ಕೀಲು ನೋವು ಇರ್ತೈತೆ, ಕೆಲವು ಕೆಲವು ಕೀಲು ಸವಕಳಿ ಆಗಿರ್ತೈತೆ. ಹಾಗೆ ಸವಕಳಿಯಾಗಿ ಕ್ಲಿಪ್ ಹಾಕ್ಬೇಕಂತ, ಕ್ಲಿಪ್ ಮಂಡಿ ಚಿಪ್ಪಿಗೆ ಹೆಚ್ಚಾನೆಚ್ಚು ಸವಕಳಿ ಆಗೋದು ಮಂಡಿ ಚಿಪ್ಪು, ಹೌದಲ್ಲ? ಅದಕ್ಕೆ ಮಂಡಿ ಚಿಪ್ಪಿಗೆ ಅದು ಜಾಯಿಂಟ್ ಎಲ್ಲೆಲ್ಲದು ಮೊಣಕೈ ಮೊಣಕಾಲು ಎಲ್ಲಿರ್ತವೆ ಎಲ್ಲ ಸವಕಳಿ ಆಗಿರ್ತಾವೆ. ಅದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅಗದಿ ಅದ್ಭುತವಾದಂಥದ್ದು ಏನು ಇದನ್ನು ಮಾಡಿ ಮಾಡಿ ಇದು ಉಪಯೋಗ ತೊಗೋಬೇಕು ಅಂಥದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಏನು ಈ ಅದ್ಭುತವಾದಂಥ ಮಾಹಿತಿ ಹೇಳೋ ಪೂರ್ವದೊಳಗೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಾನು ಕುರುಪು ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಏನೇನು ಬೇಕಪ್ಪ ಇದಕ್ಕೆ ಅಂದ್ರೆ ಬರೀ ಎರಡು ಔಡ್ಲು ಮರದ ಬೇರು, ಔಡ್ಲ ಗಿಡ ಹೇಗಿರ್ತೈತಲ್ಲ, ಔಡ್ಲ ಎಣ್ಣೆ ತೊಗೊಂತೀವಲ್ಲ ಅದ್ರ ಬೇರು, ಒಣ ಶುಂಠಿ 5-5 ಗ್ರಾಮ್ ತೊಗೋಬೇಕು. ಒಂದು ಹೊತ್ತಿಗೆ ನಾ ಹೇಳಕತ್ತಿದ್ದ ಇದು 5 ಗ್ರಾಮು ಈ ಮರದ ಬೇರು, ಒಣ ಶುಂಠಿ 5 ಗ್ರಾಮ್ ತೊಗೊಂಡು 4 ಗ್ಲಾಸ್ ನೀರಿಡಬೇಕು. 4 ಗ್ಲಾಸ್ ಅಥವಾ ಕಪ್ ಇಟ್ಕೋರಿ, ಕಪ್ಪು ಟೀ ಕುಡಿತೀವಲ್ಲ ಆ ಕಪ್ಪು ಇಟ್ಕೋರಿ. 100 ml ಹಂಗೆ 400 ml ಅಂತ ಇಟ್ಕೋರಿ. 400 ml ಅದನ್ನು ಕುದ್ಸಕ್ಕಿಡ್ಬೇಕು ಹಾಕಿ. ಅದು ಏನಾಗಬೇಕು, 4 ಗ್ಲಾಸ್ ಇದ್ದದ್ದು 1 ಗ್ಲಾಸಿಗೆ ಬರ್ತೈತಿ. ಮಂದ ಉರಿಯ ಕುದಿಸ್ಬೇಕು. ಮತ್ತಿದ್ರ ಮಂದ ಉರಿಯ ಕುದಿಸಿ ಕುದಿಸ್ಬೇಕು. ಕುದ್ದು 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 ಅಗದಿ ಸಣ್ಣಾಗಿ ಅದೇನು ಒಂದು ಗ್ಲಾಸಿಗೆ ಬರ್ಬೇಕದು. ಮಂದ ಉರಿಯ ಕುದಿಸ್ಬೇಕಾ ಮತ್ತು ಅದು ಇಂಪಾರ್ಟೆಂಟ್, ಮುಖ್ಯವಾಗಿ ಮಂದ ಉರಿಯ ಕುದಿಸ್ಬೇಕು. ಇದನ್ನು ಏನು ಮಾಡ್ಬೇಕಪ್ಪ ಅಂದ್ರೆ ಮಂದ ಉರಿಯ ಕುದಿಸಿ ಸೋಸ್ಕೋಬೇಕು ಅದು. ಯಾಕಂದ್ರೆ ಶುಂಠಿ ಪೌಡರ್ ಹಾಕ್ಕೋಬೇಕು, ಅವಳು ಮರದ ಬೇರು, ಬೇರೆ ಚೂರ್ಣ ಕುಟ್ಟಿ ಪುಡಿ ಮಾಡಿ ಪೌಡರ್ ಮಾಡಿದ್ರು ಚೂರ್ಣ ಅಂತಾರೆ ಅದಕ್ಕೆ, ಪೌಡ್ರ್ ಚೂರ್ಣ ಅಂತೀವಿ ಆಯುರ್ವೇದಿಕ್ ಭಾಷೆದೊಳಗೆ, ಇಂಗ್ಲೀಷ್ನಾಗ ಪೌಡ್ರ್ ಅಂತಾರೆ. ಅದನ್ನು ಒಣ ಶುಂಠಿ ಪೌಡ್ರ್ ಪುಡಿನೂ ಮಿಕ್ಸ್ ಮಾಡಿ ಒಂದು ಇದ್ರಾಗ ಇಟ್ಕೋರಿ, ಸಮ ಪ್ರಮಾಣ ತೊಗೋರಿ, ಏನೂ ಪ್ರಾಬ್ಲಮ್ ಇಲ್ಲ. ಸಮ ಪ್ರಮಾಣ ತೊಗೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ. ಅದನ್ನು ಒಂದು ಡಬ್ಬ್ಯಾಗ ಹಾಕಿ ಇಟ್ಕೊಂಬಿಡ್ರಿ. ಇದನ್ನು ಒಂದು ಚಮಚ ಹಾಕ್ಕೊಳೋದು 5 ಗ್ರಾಮ್ ಅಂದ್ರೆ 5-5 ಗ್ರಾಮ್ ಅಂದ್ರೆ ಅದು 5 ಗ್ರಾಮು ಅದು 5 ಗ್ರಾಮು 10 ಗ್ರಾಮ್ ಆಗುತ್ತೆ. 10 ಗ್ರಾಮ್ ಆಗುವಷ್ಟು ಒಂದು ಚಮಚ ಆಗುತ್ತೋ, 1.5 ಚಮಚ ಆಗುತ್ತೋ, ಅರ್ಧ ಚಮಚ ಆಗುತ್ತೋ ನೋಡಿ ಹಾಕೋರಿ. ಹಾಕ್ಕೊಂಡು ಕುದಿಸ್ರಿ. ಕುದಿಸಿ 4 ಗ್ಲಾಸ್ ನೀರು ಇರ್ಬೇಕು, ಅಥವಾ 4 ಕಪ್ಪು ನೀರಿಟ್ಟು ಒಂದು ಕಪ್ಪಿಗೆ ಬರ್ಬೇಕದು. ಅವಾಗ ಸೋಸ್ಕೊರಿ. ಅದು ಸೋಸ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆ ಕುಡಿಬೇಕು. ಇದರ ಸೇವನೆಯಿಂದ ಏನಾಗತ್ತಪ್ಪ ಅಂದ್ರೆ ನಿಮ್ಮ ಕೀಲು ನೋವು ಹೊಸದು ಹಾಕ್ಬೇಕ್ರಿ, ಕ್ಲಿಪ್ ಹಾಕ್ಬೇಕ್ರಿ ಅಂತ ಡಾಕ್ಟ್ರ್. ಅದನ್ನು ಸವಕಳಿ ತಡೀತೈತಿ. ಏನು ಸವಕಳಿ ಆಗ್ಲಾರ್ದಂಗೆ ತಡಿತೈತಿ. ಸವಕಳಿ ಆಗಿತ್ತಪ್ಪ ಅಂದ್ರೆ ಅದನ್ನು ರಿಕೂಪ್ ಮಾಡುತ್ತೆ. ಏನು ಆಗ ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು. ಏನು ಸವಕಳಿ ಆಗ್ಲಾರ್ದಂಗಂತೂ ನೋಡ್ಕೊಳುತ್ತೆ. ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜರ ಕಳಿಸ್ರಿ. ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.